Chikkaballapur ನಗರದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಗೃಹ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಾಗೇಪಲ್ಲಿ ಬಿಜೆಪಿ ಜೆಡಿಎಸ್ ಮುಖಂಡರು, ಚಿಕ್ಕಬಳ್ಳಾಪುರ ನಗರಸಭೆ ಚುನಾವಣೆ ಫಲಿತಾಂಶದ ನಂತರ ನಡೆದ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಮಾತನಾಡಲು ಕಾಂಗ್ರೆಸ್ ಮುಖಂಡರು ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಂಡಿಕಲ್ಲು ಗ್ರಾಮದ ಕಾಂಗ್ರೆಸ್ ಮುಖಂಡ ಕುಪೇಂದ್ರ ಏಕವಚನದಲ್ಲಿ ಅವಾಚ್ಯ ಶಬ್ದಗಳಿಂದ ಸಂಸದರಿಗೆ ನಿಂದಿಸಿರುವುದು ಖಂಡನೀಯ ಎಂದರು. ಚಿಕ್ಕಬಳ್ಳಾಪುರ ಸಾರ್ವಜನಿಕರು ಹಾಗೂ ಸಂಸದ ಸುಧಾಕರ್ ಬೆಂಬಲಿಗರ ಆಕ್ರೋಶಕ್ಕೆ ಈ ವಿಚಾರ ಕಾರಣವಾಗಿತ್ತು. ಆದರೆ ಆಗಿನಿಂದ ಈವರೆಗೂ ಕುಪೇಂದ್ರ ಸಂಸದರಿಗೆ ಕ್ಷಮೆಯಾಚನೆ ಮಾಡಿಲ್ಲ, ಹೊರಗೆ ಕಾಣಿಸಿಕೊಂಡೂ ಇಲ್ಲ. ಇದಕ್ಕೆ ಆಕ್ರೋಶಗೊಂಡ ಬಿಜೆಪಿ ಮುಖಂಡರು ಕೂಡಲೇ ಕುಪೇಂದ್ರ ಕ್ಷಮೆಯಾಚಿಸಬೇಕು, ರಾಜಕೀಯ ದ್ವೇಷ ಇದ್ದರೆ ವಿರೋಧ ಮಾಡಲಿ, ಅದು ಬಿಟ್ಟು ವೈಯಕ್ತಿಕ ಟೀಕೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುವುದು ಸರಿಯಲ್ಲ ಎಂದು ಬಿಜೆಪಿ ಹಿರಿಯ ಮುಖಂಡ ಕೋನಪರೆಡ್ಡಿ ಆಕ್ರೋಶ ವ್ಯಕ್ತಪಡಿಸಿದರು.
ಏಕವಚನದಲ್ಲಿ ಸಂಬೋಧಿಸಿ ಅತ್ಯಂತ ಅನಾಗರಿಕ ರೀತಿಯಲ್ಲಿ ಅವರನ್ನು ದೂಷಿಸಿರುವುದನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ವಿ. ಒಬ್ಬ ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನು, ನಾಯಕತ್ವವನ್ನು ಬೆಳೆಸ್ಕೋಬೇಕೇ ಹೊರತು MLA ಅವ್ರನ್ನ ಬೈದರೆ MLA ಆಗೋದಿಲ್ಲ, ಸಂಸದರನ್ನು ಬೈದರೆ ಸಂಸದರಾಗೋದಿಲ್ಲ. ನಾನು ಯಾರ್ದೋ ಮಂತ್ರಿಗಳನ್ನು, ಮುಖ್ಯಮಂತ್ರಿಗಳನ್ನು ಏಕವಚನದಲ್ಲಿ ಸಂಬೋಧಿಸಿದರೆ, ಕೆಟ್ಟ ಅನಾಗರಿಕ ಭಾಷೆಯಲ್ಲಿ ಮಾತಾಡಿದ್ರೆ ನಾನು ದೊಡ್ಡವನಾಗುವುದಿಲ್ಲ. ಇಂಥ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ರೀತಿಯಲ್ಲಿ ಸನ್ಮಾನ್ಯ ಕುಪೇಂದ್ರ ಅವರು ಮಾತಾಡಿದ್ದಾರೆ. ಆ ಜೊತೆಯಲ್ಲಿದ್ದಂಥ ಕಾಂಗ್ರೆಸ್ ಮುಖಂಡರು, ರಾಷ್ಟ್ರೀಯ ಪಕ್ಷಕ್ಕೆ ಸೇರಿದಂಥವರು, ಕನಿಷ್ಠ ಅವರಾದರೂ ತಿಳಿ ಹೇಳಬಹುದಿತ್ತು, ಇದು ಸಭ್ಯತೆ ಅಲ್ಲ, ಸಭ್ಯತೆಯನ್ನು ಮೀರಿ ಮಾತಾಡ್ತಾ ಇದ್ದೀರಿ, ಇದು ಅನಾಗರಿಕರ ಲಕ್ಷಣವೇ ಹೊರತು ನಾಗರಿಕರ ಲಕ್ಷಣ ಅಂತ. ಅದನ್ನು ಅವರು ಯಾಕೆ ಮಾಡಲಿಲ್ವೋ ಗೊತ್ತಾಗಲಿಲ್ಲ. ಚಿಕ್ಕಬಳ್ಳಾಪುರ, ಕೋಲಾರ ಈ ಜನ ಎಲ್ಲ ಆರ್ಥಿಕವಾಗಿ ಹಿಂದುಳಿದಿದ್ದರೂ ಕೂಡ ನಾಗರಿಕತೆಯಲ್ಲಿ ನಮ್ಮವರು ಮುಂದಿದ್ದಾರೆ. ನಮ್ಮವರು ಅನಾಗರಿಕರಂತೂ ಅಲ್ಲವೇ ಅಲ್ಲ. ಕೆಲವೊಂದು ಅನಾಗರಿಕರು ತಮ್ಮ ಒಂದು ಚಾಳಿಯನ್ನು ಅಲ್ಲಲ್ಲಿ ತೋರಿಸ್ತಾರೆ. ಜಾತಿ ಜಾತಿ ಮಧ್ಯೆ, ಪಕ್ಷ ಪಕ್ಷಗಳ ಮಧ್ಯೆ ಬೆಂಕಿ ಇಟ್ಟು ಸಮಾಜದ ಸ್ವಾಸ್ಥ್ಯವನ್ನು ಕದಡ್ತಾರೆ. ಇತರರು ನಾಗರಿಕರೇನು ಮಾಡಬೇಕು? ಅವರಿಟ್ಟ ಬೆಂಕಿಯನ್ನು ನಂದಿಸೋ ಕೆಲಸ ನಾವು ಮಾಡಬೇಕು. ಹಾಗಾಗಿ ಆ ನಂದಿಸೋ ಕೆಲಸಕ್ಕೆ ಬಂದಿದ್ವಿ ಹೊರತು ಮತ್ತೆ ನಾವು ಹುಟ್ಟಾಕ್ಲಿಕ್ಕೆ ಬರಲಿಲ್ಲ.
ಬಾಗೇಪಲ್ಲಿ ಕ್ಷೇತ್ರದ ಹಿರಿಯ ಮುಖಂಡ ಹರಿನಾಥ್ ರೆಡ್ಡಿ ಮಾತನಾಡಿ, ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಧಿಕ ಬಹುಮತಗಳ ಅಂತರದಿಂದ ಗೆದ್ದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ವೈಯಕ್ತಿಕವಾಗಿ ಅವಾಚ್ಯ ಶಬ್ದಗಳಿಂದ ಟೀಕೆ ಮಾಡಿರುವ ಕಾಂಗ್ರೆಸ್ ಮುಖಂಡ ಕುಪೇಂದ್ರ ಕೂಡಲೇ ಕ್ಷಮೆಯಾಚಿಸಬೇಕು, ಇಲ್ಲವಾದರೆ ಹೋರಾಟ ನಡೆಸಬೇಕಾಗುತ್ತದೆ ಎಂದು ತಿಳಿಸಿದರು.
ಕಾಂಗ್ರೆಸ್ ಮುಖಂಡ ಒಬ್ಬರು ಕುಪೇಂದ್ರ ಅಂತ ತುಂಬ ಹೀನಾಯವಾಗಿ ಮಾತಾಡಿದ್ದಾರೆ. ಅದೆಲ್ಲ ನಿಮ್ಮ ಮುಂದ್ಗಡೆನೇ ಮಾತಾಡಿರೋದು.
ಅವರು ಆ ಥರ ಮಾತಾಡಬಾರ್ದಾಗಿತ್ತು, ಮಾತಾಡಿದ್ದಾರೆ. ಅವರು ಕ್ಷಮೆ ಅಂತೂ 100%, 100ಕ್ಕೆ 100% ಕ್ಷಮೆ ಕೇಳಬೇಕಾಗಿದೆ. ಯಾಕೆಂದರೆ ಅವರು DNA ಬಗ್ಗೆ ಅವ್ರಿಗೆ ಗೊತ್ತಿದೆಯಾ, DNA ಯಾವುದು ಹಿಂಗಿದೆ ಅಂತ? ಫಾರಿನ್ನಲ್ಲಿ ಹುಟ್ಟಿದ್ದಾರೆ, ಅವೆಲ್ಲ ಬೇಕಾಗಿತ್ತಾ? ಸುಧಾಕರನ್ನವ್ರ ಬಗ್ಗೆ ಅವರು ಈ ಲೋಕಸಭಾ ಕ್ಷೇತ್ರದಲ್ಲಿ ಗೊತ್ತಿದೆ, ಎಲ್ಲರೂ ಜನರಿಗೂ ಸುಧಾಕರನ್ ಅಂತ ಏನು ಅಂತ ಗೊತ್ತಿದೆ. ಅವ್ರ ಬಗ್ಗೆ DNA ಬಗ್ಗೆ ಏನು ಹುಚ್ಚರು ಮಾತಾಡ್ದಂಗೆ ಮಾತಾಡಿದ್ದಾರೆ. ಆ ಥರ ಅಂತೂ 100ಕ್ಕೆ 100% ಮಾತಾಡಬಾರ್ದು. ಮತ್ತು ಜಾತಿ ನಿಂದನೆ ಮಾಡಿದ್ದಾರೆ, ಜಾತಿ ನಿಂದನೆ ಪ್ರಕಾರನೂ ಮಾತಾಡಬಾರ್ದಾಗಿತ್ತು. ಇನ್ನೂ ಒಂದಿಬ್ಬರು ಮೂರು ಜನ ಕಾಂಗ್ರೆಸ್ ಅವರು ಈ ಥರ ಮಾತಾಡಿದ್ದಾರೆ, ಅವ್ರ ಬಗ್ಗೆ ಮಾತಾಡಬಾರ್ದು ಅಂತ ನಾವು ಖಂಡನೆ ಮಾಡ್ತೀವಿ. ಇದೇ ಏನಾದರೂ ಮುಂದ್ಗಡೆ ಈ ಥರ ಮುಂದಿನ ದಿನಗಳಲ್ಲಿ ಏನಾದರೂ ಮುಂದುವರೆದ್ರೆ ನಾವು ಎಚ್ಚೆತ್ತುಕೊಂಡು ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ವಿಎಸ್ಎನ್ ಅಧ್ಯಕ್ಷ ಜೆಪಿ ಚಂದ್ರಶೇಖರ್, ನಿವೃತ್ತ ಪ್ರಾಂಶುಪಾಲ ಕೆಟಿ ವೀರಾಂಜನೇಯ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಸುಧಾಕರ್ ರೆಡ್ಡಿ, ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ಎನ್ಆರ್ ಲಕ್ಷ್ಮೀನಾರಾಯಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Nandakumar, CTV news, Chikkaballapur.